ಪ್ರಾಸ್ತಾವಿಕ ನುಡಿಗಳನ್ನು ಆಡಲು ಬಯಸ್ತಾ ಇದ್ದೇನೆ. 2024-25ನೇ ಸಾಲಿನ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯಡಿ ಈಗಾಗಲೇ ಜನರಲ್ ಪ್ಲಾನ್ ಅನ್ನು ಸಬ್ಮಿಟ್ ಮಾಡಿದ್ದು, ಹೆಚ್ಚುವರಿ ಕ್ರಿಯಾ ಯೋಜನೆ ಸಲುವಾಗಿ ರೈತರಿಂದ ಅರ್ಜಿಗಳನ್ನು ತೆಗೆದುಕೊಂಡು ಆ ಅರ್ಜಿಗಳಿಗೆ ಗ್ರಾಮ ಸಭೆಯಲ್ಲಿ ಅನುಮೋದನೆಯನ್ನು ಪಡೆದುಕೊಂಡು 2024-25ನೇ ಸಾಲಿನ ಹೆಚ್ಚುವರಿ ಕ್ರಿಯಾ ಯೋಜನೆಯನ್ನು ತಯಾರು ಮಾಡಲು ಇಂದು ಕೃಷಿ ಇಲಾಖೆಯ ಸಹಾಯಕ ನಿರ್ದೇಶಕರ ಸಮುದಾಯದ ಕಾಮಗಾರಿಗಳಾದ ಶಾಲೆಗಳಲ್ಲಿ ಕಾಂಪೌಂಡ್ ಮಾಡೋದಾಗಿರ್ಬೋದು, ಅಡುಗೆ ಕೋಣೆ ನಿರ್ಮಾಣ ಮಾಡೋದಾಗಿರ್ಬೋದು, ಪೌಷ್ಟಿಕ ತೋಟ ನಿರ್ಮಾಣ ಮಾಡೋದಾಗಿರ್ಬೋದು, ಮಕ್ಕಳಿಗೆ ಆಟದ ಮೈದಾನವನ್ನು ಸಮತಟ್ಟು ಮಾಡಿಕೊಟ್ಟು ಖೋ ಖೋ, ಕಬಡ್ಡಿ, ವಾಲಿಬಾಲ್ ಈ ಥರ ವಿವಿಧ ಕ್ರೀಡೆಗಳನ್ನು ಪ್ರೋತ್ಸಾಹ ಮಾಡಲಿಕ್ಕೆ ಉದ್ಯೋಗ ಖಾತ್ರಿ ಯೋಜನೆಯಡಿಯಲ್ಲಿ ಕಾಮಗಾರಿಗಳನ್ನು ತಗೊಳ್ಳೋದಾಗಿರ್ಬೋದು. ನಮ್ಮ ಹೊಲ ನಮ್ಮ ರಸ್ತೆಯಡಿ ರೈತರ ಹೊಲಗಳಿಗೆ ಹೋಗುವಂತಹ ದಾರಿಯನ್ನು ಸುಧಾರಣೆ ಮಾಡೋದಾಗಿರ್ಬೋದು. ಜೊತೆಗೆ ಹೊಸ ಅಂಗನವಾಡಿ ಕಟ್ಟಡಗಳು ಬೇಕಿದ್ರೆ ಅಂಗನವಾಡಿ ಕಟ್ಟಡಗಳನ್ನು ತಗೊಳ್ಳೋದಾಗಿರ್ಬೋದು. ಹೊಸ ಗ್ರಾಮ ಪಂಚಾಯಿತಿ ಕಟ್ಟಡ ಬೇಕಿತ್ತಂದರೆ ಅದನ್ನು ತಗೊಳ್ಳೋದಾಗಿರ್ಬೋದು. ಹೀಗೆ ಸುಮಾರು 266 ವಿಧದ ಕಾಮಗಾರಿಗಳನ್ನು 2024-25ನೇ ಸಾಲಿಗೆ ಘನ ಭಾರತ ಸರ್ಕಾರ ಅಂಗೀಕರಿಸಿದ್ದು, ಆ ಒಂದು ಎಲ್ಲ ಕಾಮಗಾರಿಗಳ ಸೌಲಭ್ಯಗಳನ್ನು ಎಲ್ಲರೂ ಪಡೆಯೋಣ ಅಂತ ಆಶಿಸ್ತಾ, ಇಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ರೈತ ಬಾಂಧವರಿಗೂ, ಪತ್ರಿಕಾ ಮಾಧ್ಯಮದವರಿಗೂ ಹಾಗೂ ಎಲ್ಲ ಹಿರಿಯರಿಗೂ ಮತ್ತೊಮ್ಮೆ ನಮಿಸುತ್ತಾ, ತಾವು ಏನೇನು ಕೆಲಸಗಳಿಗೆ ಅರ್ಜಿಯನ್ನು ಕೊಡ್ತೀರಿ, ಆ ಅರ್ಜಿಗಳ ಬಗ್ಗೆ ಸ್ವಲ್ಪ ಹೊತ್ತು ಚರ್ಚೆ ಮಾಡೋಣ ಅಂತೇಳಿ ತಮ್ಮಲ್ಲಿ ವಿನಂತಿಯನ್ನು ಮಾಡಿಕೊಂಡು ನನ್ನ ಪ್ರಾಸ್ತಾವಿಕ ನುಡಿಗಳನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಚಂದನ, ಜಮ್ನೇರಳೆ ಮತ್ತು ಮಹಾಗನಿ ಇತ್ಯಾದಿ ಸಸಿಗಳನ್ನು ನಾವು ಕೊಡ್ತಾ ಇದ್ದೀವಿ ರೈತರಿಗೆ. ಮತ್ತು ಅವರಿಗೆ ಗಿಡಗಳನ್ನ ಉಚಿತವಾಗಿ ನರೇಗಾ ಯೋಜನೆಯಲ್ಲಿ ಕೊಡ್ತೀವಿ. ಒಂದು ಗುಂಡಿ ತಗೊಳ್ಳೋದಕ್ಕೆ ಒಂದು ಗುಂಡಿ 60 ರೂಪಾಯಿ ಅಂತೆ ನಾವು ನೇರವಾಗಿ ಜಾಬ್ ಕಾರ್ಡ್ದಾರರಿಗೆ ಅವರ ಖಾತೆಗೆ ಸಂದಾಯವನ್ನು ಮಾಡ್ತಾ ಇದ್ದೀವಿ NMR ತೆಗೆದು. ತಾವು ಯಾರಾದರೂ ತಮ್ಮ ಜಮೀನಿನ ಬದುಗಳಲ್ಲಿ ಗಿಡ ಹಾಕೊಳ್ಳೋದಕ್ಕೆ ಇಚ್ಛೆ ಇರ್ತಕ್ಕಂಥವ್ರು ಹೆಚ್ಚುವರಿ ಕ್ರಿಯಾ ಯೋಜನೆಯಲ್ಲಿ ಸೇರ್ಪಡೆ ಮಾಡ್ಕೊಳ್ಬೇಕು ಅಂತ ಹೇಳಿ ನಾನು ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ.
ರೋಗ ಬಂದ್ರೆ, ಕೀಟದ ಏನೋ ಪ್ರಾಬ್ಲಮ್ ಇದ್ರೆ, ಆ ಥರ ಇದ್ರೆ ಕಾಂಟ್ಯಾಕ್ಟ್ ಮಾಡಿ. ಅದಕ್ಕೆ ಬೇಕಾದಂತ ಏನಂತ ಸೊಲ್ಯೂಷನ್ಸ್ ಬೇಕು, ಅದನ್ನೆಲ್ಲ ಹೆಂಗ್ ಕಂಟ್ರೋಲ್ ಮಾಡಬೇಕು ಅಂತ ಹೇಳ್ಬಿಟ್ಟು ನಾವು ಫೋನಲ್ಲಾದ್ರೂ ಇಲ್ಲಾಂದ್ರೆ ಈ ಕಡೆ ಬಂದಾಗ ತೋಟಗಳಿಗೆಲ್ಲ ವಿಸಿಟ್ ಮಾಡಿ ಅದಕ್ಕೆ ಏನೇನು ಸಜೆಷನ್ಸ್ ಕೊಡ್ಬೇಕು ಕೊಡ್ತೀನಿ ಅಷ್ಟು. ನಮ್ಮಲ್ಲಿ ಈಗ ಹಾನಿಯಾಗಿದೆ, ನಮ್ದು ತೋಟ ಎಲ್ಲ ಒಣಗೋಗಿದೆ, ಇಲ್ಲ ಇದು ಮಳೆಯಿಂದ ಹಾಳಾಗಿದೆ, ಇಲ್ಲ ಬರಗಾಲದಿಂದ ಹಾಳಾಗಿದೆ ಅಂತ ಏನೋ ಎಷ್ಟು ಜನ ಅರ್ಜಿ ಕೊಟ್ಟಿದ್ದಾರೆ, ಅವ್ರ ತೋಟಗಳಿಗೆಲ್ಲ ವಿಸಿಟ್ ಮಾಡಿ ಆ ಪ್ರೊಸೀಜರ್ ಏನಿದೆ ಅಲ್ಲ ಅಲ್ಲೆಲ್ಲ ಫಾಲೋ ಅಪ್ ಮಾಡಿ ಫೋಟೋ ತಗೊಂಡು GPS photo ಸಮೇತ ಇವ್ರದ್ದು ಇಷ್ಟು ಹಾಳಾಗಿದೆ, ಇವ್ರಿಗೆ ಇಷ್ಟು ಪರಿಹಾರ ಬರಬೇಕು ಅಂತ ಹೇಳ್ಬಿಟ್ಟು ನಾವು ಒಂದು ರಿಪೋರ್ಟ್ ಹಾಕಿ ತಹಸೀಲ್ದಾರ್ ಆಫೀಸ್ ಕೊಟ್ಟಿದ್ದೀವಿ. ನಮ್ಮಲ್ಲಿ ಎಷ್ಟು ಅರ್ಜಿಗಳು ಬಂದಿದಾವೆ ಯಾವುದನ್ನು ಉಳಿಸಿಲ್ಲ. ಈ ಬರ ಪರಿಹಾರದನ್ನ ಮತ್ತೆ ಈಗ ಮಳೆ ನೀರಿಂದ ಬಂದಿರೋದನ್ನ ಇಮಿಡಿಯೇಟ್ ಮಾಡಿರ್ತೀವಿ. ಯಾಕಂದ್ರೆ ಅದು ಇಮಿಡಿಯೇಟ್ ಆಗಿ ತೆಗೆದು ಆ ಸ್ಟೇಜಲ್ಲಿ ತೆಗೆದ್ರೆ.
ಮೇ ತಿಂಗಳಲ್ಲೇನೆ ಮಕ್ಕಳಿಗೆ ಉಚಿತ ಪಠ್ಯ ಪುಸ್ತಕ ಮತ್ತೆ ಸಮವಸ್ತ್ರ ಎರಡು ಜೊತೆಯನ್ನ ಸರಬರಾಜು ಎಲ್ಲಾ ಶಾಲೆಗಳಿಗೂ ಮಾಡಿಸಿ ಈಗಾಗಲೇ ವಿತರಿಸಿದ್ದೀವಿ. ಎರಡು ಜೊತೆ ಯೂನಿಫಾರ್ಮ್ ಕೂಡ ಕೊಟ್ಟಿದ್ದೀವಿ. ಶೀಘ್ರದಲ್ಲೇ ಮಕ್ಕಳಿಗೆ ಶೂ ಮತ್ತು ಸಾಕ್ಸ್ ಕೂಡ ವಿತರಣೆಯನ್ನ ಮಾಡ್ತಾ ಇದ್ದೀವಿ. ಮತ್ತೆ ಮಕ್ಕಳಿಗೆ ಉತ್ತಮವಾದಂತಹ ಊಟದ ವ್ಯವಸ್ಥೆ ಮಾಡಬೇಕು ಅಂತ ಮುಖ್ಯ ಶಿಕ್ಷಕರಿಗೆಲ್ಲರಿಗೂ ಕೂಡ ಸಭೆ ಕರೆದಾಗೆಲ್ಲರೂ ಹೇಳ್ತಾ ಇರ್ತೀವಿ. ಶಿಕ್ಷಕರು ಮುಖ್ಯವಾಗಿ ನನ್ನ ಒಂದು ಕೋರಿಕೆ ಏನಂತಂದ್ರೆ 9:45ಕ್ಕೆ ಶಾಲೆಗಳಲ್ಲಿ ಹಾಜರಿರಬೇಕು, 9:45ಕ್ಕೆ ಹಾಜರಿರಬೇಕು. ನನಗೆ 10 ಗಂಟೆಗೆ ಮೆಸೇಜ್ ಕಳಿಸ್ಬೇಕು ಅಂತ ಹೇಳ್ಬಿಟ್ಟಿದೀನಿ. ಯಾಕೆ ಗೊತ್ತಾ, ಯಾರಾದ್ರೂ ಬಂದಿಲ್ಲ ಅಂದ್ರೆ ಯಾಕೆ ಬಂದಿಲ್ಲ ಅಂತ ನಾವು ಕೇಳ್ಬೇಕಲ್ವಾ? CL ಹಾಕಿದಾರಾ, ಇಲ್ಲ ಬಂದಿಲ್ವಾ, ಮಾಹಿತಿ ಕೊಟ್ಟಿದಾರಾ ಇಲ್ವಾ? 9:45ರಿಂದ 4:30ವರೆಗೂ ಶಾಲೆಗಳು ನಡೆಯುತ್ತೆ. ಎಲ್ಲ ಶಿಕ್ಷಕರು ಉತ್ತಮವಾಗಿ ಶಾಲಾ ಮಕ್ಕಳಿಗೋಸ್ಕರ ಅಗತ್ಯ ಸೌಕರ್ಯಗಳನ್ನು ಒದಗಿಸಿ ಉತ್ತಮವಾದ ಶಿಕ್ಷಣವನ್ನು ಕೊಡಬೇಕು ಅಂದ್ರೆ ನಮ್ಮ ಕೋರಿಕೆ.
ವಿಶೇಷ ಕೋರಿಕೆ ಏನು ಅಂತಂದ್ರೆ, ಏನು ವೆಟರ್ನರಿ ಡಾಕ್ಟರಿಂದ, ಪಶು ವೈದ್ಯರಿಂದ ದನಗಳು ಇದ್ದಾವೆ, ಇಷ್ಟು ವರ್ಷಕ್ಕಿಂತ ಇವರು ರೈತರು ದನಗಳನ್ನು ಸಾಕ್ತಿದ್ದಾರೆ ಅನ್ನೋ ಒಂದು ವೈದ್ಯಕೀಯ ಪ್ರಮಾಣ ಪತ್ರ ಕಡ್ಡಾಯವಾಗಿ ಬೇಕಾಗಿದೆ. ಬದು ನಿರ್ಮಾಣ ಮಾಡ್ಕೊಳ್ಳುವಂಥವ್ರು ಯಾವ ಸರ್ವೆ ನಂಬರಲ್ಲಿ ಬದು ನಿರ್ಮಾಣವನ್ನ ಮಾಡ್ಕೊಳ್ತೀರಾ ಆ ಸರ್ವೆ ನಂಬರ್ ಇವತ್ತು ಕೊಡಿ, ಇಲ್ಲಾಂದ್ರೆ ಅರ್ಜಿ ಕೊಟ್ಟು ರಿಸೀವ್ಡ್ ತಗೊಂಡು ಹೋಗಿರ್ತೀರಲ್ವ, ನೆಕ್ಸ್ಟ್ ಪಾಣಿ ಕೊಡಕ್ ಬಂದಾಗ ಆ ರಿಸೀವ್ಡ್ ತಂದು ತೋರಿಸಿ ಆ ಫೈಲಲ್ಲಿ ಸೇರಿಸ್ಬೇಕು. ಪಾಣಿ ಮಾತ್ರ ಕಂಪಲ್ಸರಿ. ಶೆಡ್ ಬೇಕಂದ್ರೆ ವೈದ್ಯಕೀಯ ಪ್ರಮಾಣ ಪತ್ರ ವೆಟರ್ನರಿ ಡಾಕ್ಟರಿಂದ ಅಂದ್ರೆ ಪಶು ಚಿಕಿತ್ಸಕರಿಂದ ಕಂಪಲ್ಸರಿ ಬೇಕು. ಇನ್ನೇನು ತೆರೆದ ಬಾವಿ ತೋಡೋರ್ಗೆ ವಿಶೇಷವಾಗಿ ಇದು ಹೇಳ್ಬೇಕಂದ್ರೆ ಎಲ್ಲಾ ಕಾಮಗಾರಿಗಳು ಕೂಡ BPL card ಯಾರು ಹೊಂದಿದ್ದೀರೋ ಅವ್ರಿಗಷ್ಟೇ. APL card ಹೊಂದಿದ್ದವ್ರಿಗೆ ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ ವೈಯಕ್ತಿಕ ಕಾಮಗಾರಿಗಳು ಸಿಗೋದಿಲ್ಲ.